ರಾಮಾಯಣದ ವಿಶೇಷ ಅರ್ಥ. So if you are ready, chat box ಅಲ್ಲಿ ಬಿ ಐ ಓ ಅಂತ ಟೈಪ್ ಮಾಡಿ. B I for bring it on. Let me see ಎಷ್ಟು ಜನ ನೀವು ಅಟೆಂಟಿವ್ ಆಗಿ ಇಲ್ಲಿದ್ದೀರಿ ಅಂತ. All right, thank you. So ಎರಡರ್ಥ ನಾನು ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದು ರಾ ಅಂತಂದ್ರೆ ನನ್ನೊಳಗೆ, ಬೆಳಕು, ಮಾ ಅಂತಂದ್ರೆ ನನ್ನೊಳಗೆ. ಸೊ ನನ್ನೊಳಗಿನ ಬೆಳಕು ಅನ್ನುವಂಥದ್ದು ಅರ್ಥ ರಾಮ ಅಂತಂದ್ರೆ. ರಾಮ ನಿಮ್ಗೆ ಗೊತ್ತಿದ್ದ ಹಾಗೆ ದಶರಥ ಮತ್ತು ಕೌಸಲ್ಯಗೆ ಹುಟ್ಟಿದಂಥವ್ರು. ಸೊ ದಶರಥ ಮತ್ತು ಕೌಸಲ್ಯ ಶಬ್ದಾರ್ಥ ನೋಡೋಣ. ದಶರಥ ಅಂತಂದ್ರೆ ಹತ್ತು ರಥಗಳು. ಸೊ ರಥಗಳು ಯಾವುದು? ಐದು ಜ್ಞಾನೇಂದ್ರಿಯ, ಐದು ಕರ್ಮೇಂದ್ರಿಯ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಜ್ಞಾನೇಂದ್ರಿಯಗಳು. ಕರ್ಮೇಂದ್ರಿಯಗಳು ಯಾವೆಲ್ಲ? ಯಾರಿಗಾದ್ರೂ ಗೊತ್ತಿದ್ರೆ ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ ಕರ್ಮೇಂದ್ರಿಯಗಳು. ಸೊ ಐದು ಕರ್ಮೇಂದ್ರಿಯಗಳು ಕೂಡ ನಮ್ಗೆ ಇರುವಂತದ್ದು. ಒಂದು ನಮ್ದು ವಾಕ್, ಮಾತು. ಎರಡನೇದು ಕೈಗಳು, ಮೂರನೇದು ಕಾಲುಗಳು, ಆಮೇಲೆ ನಮ್ಮ ಗುದದ್ವಾರ, ಎಕ್ಸ್ಕ್ರಿಟರಿ ಆರ್ಗನ್ ಮತ್ತು ಜನನೇಂದ್ರಿಯ. ಸೊ ಇದು ಕರ್ಮೇಂದ್ರಿಯಗಳು. ಕೌಶಲ್ಯ ಅಂತಂದ್ರೆ ಸ್ಕಿಲ್ ಅಂತ, ಕೌಶಲ್ಯ. ಓಕೆ, ಸೊ ಹತ್ತು ರಥಗಳ ನುರಿತ ಸವಾರ ಶ್ರೀರಾಮನಿಗೆ ಜನ್ಮ ಕೊಡಬಲ್ಲ, ಜನ್ಮ ನೀಡ್ತಾನೆ ಅನ್ನುವಂಥದ್ದು ಒಂದು ಅರ್ಥ. ಮುಂದಕ್ಕೆ ಹೋಗೋಣ. ರಾಮ ಹುಟ್ಟಿರುವಂಥದ್ದು ಅಯೋಧ್ಯೆಯಲ್ಲಿ. ಅಯೋಧ್ಯೆಯ ಶಬ್ದ ಯುದ್ಧ ಇಲ್ಲದೆ ಇರುವಂತಹ, ನಡೆದೇ ನಡೆಯದೇ ಇರುವಂತಹ ಸ್ಥಳ ಅನ್ನುವಂಥದ್ದು. ಸೊ ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಘರ್ಷಣೆ ಇಲ್ಲದಿದ್ದಾಗ ಪ್ರಕಾಶ ಬೆಳಗ್ತದೆ ಅನ್ನುವಂಥದ್ದು ಇದರ ಅರ್ಥ. ಸೊ Ramayana ನಮ್ಮಲ್ಲಿಯೇ ಪ್ರತಿದಿನ ಪ್ರತಿಕ್ಷಣ ನಡೀತಾ ಇರುವಂಥದ್ದು. ಇನ್ನು ಮುಂದಕ್ಕೆ ಪ್ರತಿಕ್ಷಣ ಪ್ರತಿದಿನ ಹೇಗೆ ನಡೀತದೆ ಅನ್ನೋದನ್ನ ನೋಡೋಣ. ಆತ್ಮವನ್ನ ರಾಮನಿಗೆ ಹೋಲಿಸಬಹುದು ಅಥವಾ ರಾಮನನ್ನ ಆತ್ಮಕ್ಕೆ, ಮನಸ್ಸನ್ನ ಸೀತೆಗೆ, ಉಸಿರು ಅಥವಾ ಜೀವಶಕ್ತಿ ಪ್ರಾಣ ಅಂತ ಹೇಳ್ತೀವಿ ಪವನ ಪುತ್ರ ಹನುಮಂತನಿಗೆ, ಆಮೇಲೆ ಕಾನ್ಶಿಯಸ್ನೆಸ್ ಲಕ್ಷ್ಮಣನಿಗೆ.
ಅಹಂಕಾರ ರಾವಣ. ಸೊ ಇಲ್ಲಿ ರಾವಣ ಸೀತೆಯನ್ನ ಅಪಹರಿಸ್ತಾನೆ. ನಮ್ಮ ಅಹಂಕಾರವು ಮನಸ್ಸನ್ನ ಮನಸ್ಸನ್ನ ಅಪಹರಿಸ್ತದೆ. ಅವಾಗ ಆತ್ಮನಿಗೆ ಜೀವ ಮತ್ತು ಅರಿವು ಸಹಾಯ ಮಾಡಿ ಅಹಂಕಾರದಿಂದ ರಾವಣನಿಂದ ಸೀತೆಯನ್ನ ಮತ್ತೆ ವಾಪಸ್ ಪಡೆಯಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥದ್ದು ಅರ್ಥ ಅರ್ಥ ಮನಸ್ಸು ಅಹಂಕಾರದಿಂದ ರಾವಣ ಅಪಹರಿಸಲ್ಪಟ್ಟಾಗ ಮನಸ್ಸು ಮತ್ತು ಆತ್ಮ ಬೇರೆ ಆಗ್ತಾರೆ. ಮನಸ್ಸು ತಾನಾಗೆ ಆತ್ಮನೊಂದಿಗೆ ಮತ್ತೆ ಸೇರಲು ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಉಸಿರಾಟದ ಸಹಾಯ ಅಥವಾ ಪ್ರಾಣ ಮತ್ತು ಸ್ಥಿರವಾದ ಅಖಂಡವಾದಂತಹ ಅರಿವು ಲಕ್ಷ್ಮಣನ ಅಗತ್ಯ ಇರ್ತದೆ ಅಂತ. ಸೊ ಇದೆರಡರ ಸಹಾಯವನ್ನು ಪಡ್ಕೊಂಡು ಸೀತೆ ಮತ್ತೆ ರಾಮನ ಜೊತೆಗೆ ಒಂದಾಗ್ಲಿಕ್ಕೆ ಸಹಾಯ ಆಗತ್ತೆ. ಅಲ್ಲಿಗೆ ರಾವಣ ಸಾಯ್ತಾನೆ, ಅಹಂಕಾರ ಸಾಯುತ್ತೆ ಅನ್ನುವಂಥದ್ದು ಕರ್ಮ ಕಣ್ಮರೆ ಆಗುತ್ತೆ. ಸೊ ಇದಿಷ್ಟು ಒಂದು ರೀತಿಯ ಎಕ್ಸ್ಪ್ಲನೇಷನ್, ವಿಶೇಷವಾದಂತಹ ರಾಮಾಯಣದ ಒಂದು ಎಕ್ಸ್ಪ್ಲನೇಷನ್. ಸೊ ಯಾರಿಗೆಲ್ಲ ಇದು ಫಸ್ಟ್ ಟೈಮ್ ಅರಿವು ಈ ತರದ್ದು ಒಂದು ಪರ್ಸ್ಪೆಕ್ಟಿವ್ ನಿಮ್ಗೆ ರಾಮಾಯಣದ ಬಗ್ಗೆ ಬಂತು, ದಯವಿಟ್ಟು ಚಾಟ್ ಬಾಕ್ಸ್ ಅಲ್ಲಿ ಎನ್ ಪಿ ಅಂತ ಟೈಪ್ ಮಾಡಿ. If you have got a new perspective about Ramayana. Already ಗೊತ್ತಿದ್ದವರು you can type I knew, <laughs> ನಿಮ್ಗೆ ಗೊತ್ತಿತ್ತು ಅಂತ. Okay, many of you, very nice, okay, excellent. So ನಾನು ಚೂಸ್ ಮಾಡಿರುವಂತದ್ದು ಹೊಸ ಪರ್ಸ್ಪೆಕ್ಟಿವ್ ನಿಮ್ಗೆ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೀನಿ. Okay, I knew but got more clarity, very good, excellent. ಇವಾಗ ಇನ್ನ ಒಂದು ಸ್ವಲ್ಪ ಕಾಂಪ್ಲೆಕ್ಸ್ ಆದಂತ ಇನ್ನೊಂದು ಸ್ಟೋರಿಯನ್ನ ಕೂಡ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆಲ್ಮೋಸ್ಟ್ ಅದೇ ತರ ಇದೆ, ಆದ್ರೆ ಇದು ನಮ್ಗೆ ಹೆಚ್ಚು ಹತ್ರ ಆಗತ್ತೆ. ಯಾಕೆ ಅಂತಂದ್ರೆ ಇದರಲ್ಲಿ ನಮ್ಮ ಚಕ್ರಗಳ ಜೊತೆಗೆ ಕೂಡ ಒಂದು ರೀತಿಯ ಹೋಲಿಕೆ ಇದೆ. ಅದನ್ನ ಇವಾಗ ನೋಡೋಣ. Second meaning for Ramayana. ಮೊದಲನೇದು, ರಾಮಾಯಣದ ನಾಯಕ ಹೀರೋ ಯಾರು? ರಾಮ. ನಮ್ಗೆ ಗೊತ್ತಿದೆ, ನಮ್ಮ ಲೈಫಲ್ಲಿ ನಮ್ಗೆ ಕಂಟ್ರೋಲ್ ಇರ್ಬೇಕು ಅಂತಾದ್ರೆ, ನನ್ ಮನ್ಸ್ ಮನ್ಸಲ್ಲಿ ಅನ್ಕೊಂಡ ಹಾಗೆ ನನ್ನ ಲೈಫ್ ನಡಿಬೇಕು ಅಂತಾದ್ರೆ ಮಣಿಪುರ ಚಕ್ರ ಸ್ಟ್ರಾಂಗ್ ಆಗಿರ್ಬೇಕು. ಸೊ ಕಂಟ್ರೋಲ್ ಸೆಂಟರ್ ಅಂತಾನು ಹೇಳ್ತಾರೆ, ಹೇಳ್ತೇವೆ ನಾವು ಅದನ್ನ. So we have to be controlling. ಮೋದಿಯವರ ಆರವನ್ನು ನೋಡುವಾಗ್ಲ ನೋಡುವಾಗ್ಲೂ ಕೂಡ ನಾನು ಎಕ್ಸಾಂಪಲ್ ಕೊಟ್ಟಿದ್ದೆ. It is very vibrant. ತುಂಬಾ ಸೆಲೆಬ್ರಿಟೀಸ್ಗಳ ಆರ ಇದರಲ್ಲೆಲ್ಲ ಯೆಲ್ಲೋ ಜಾಸ್ತಿ ಇರುತ್ತೆ. So yellow is for Manipura chakra ಅಲ್ವಾ, ರೆಡ್ ಫಾರ್ ಮೂಲಾಧಾರ, ಎರಡನೇದು ಕೇಸರಿ, ಮತ್ತೊಂದು ಯೆಲ್ಲೋ ಹಳದಿ ಬಣ್ಣ.
ಮುಂದಕ್ಕೆ ಅವನು ಸತೋಗುಣಿಯಾಗಿರ್ತಾನೆ, ಸತ್ವಗುಣಿಯಾಗಿರ್ತಾನೆ. ಅವನ ಹೆಂಡತಿ ಸೀತೆ ಕುಂಡಲಿನಿ ಶಕ್ತಿಗೆ ಹೋಲಿಕೆ. ಕುಂಡಲಿನಿ ಶಕ್ತಿಯು ರಾವಣ ಅಪಹರಿಸ್ತಾನೆ ಅಂತ. ಸೊ ಜಿಯೋಗ್ರಫಿಕಲಿ ಕೂಡ ಶ್ರೀಲಂಕೆಯನ್ನ ನಾವು ಕೆಳಗಡೆ ನೋಡ್ತೀವಿ, ಭಾರತದಿಂದ ಕೆಳಗಡೆ ಅಲ್ವಾ? ಮತ್ತೆ ಶ್ರೀ ಲಂಕೆ ಹೇಗೆ ಪ್ರಸಿದ್ಧವಾಗಿರುವಂತದ್ದು? ಸ್ವರ್ಣ ಲಂಕೆ ಅಂತ. ಅಂದ್ರೆ ಇಲ್ಲಿ ಮೆಟೀರಿಯಲಿಸ್ಟಿಕ್ ಲೈಫಿಗೆ ಯಾವುದೇ ರೀತಿಯ ಕೊರತೆ ಇರಲಿಲ್ಲ, ಮೆಟೀರಿಯಲಿಸ್ಟಿಕ್ ಸುಖಗಳಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಸೊ ಇಲ್ಲಿ ಮೂಲಾಧಾರ ಚಕ್ರದ ಒಂದು ಸಮನ್ವಯತೆಯನ್ನ ನಾವು ಆ ನೋಡ್ಬೋದು. ರಾವಣ ಹಿ ಕಿಡ್ನಾಪ್ಡ್ ಸೀತಾ, ಸೀತೆಯನ್ನ ಕಿಡ್ನಾಪ್ ಮಾಡಿದ ಅಂತಂದ್ರೆ ಸೊ ಕುಂಡಲಿನಿ ಶಕ್ತಿ ಲಂಕೆಯಲ್ಲೇ ಉಳ್ಕೊಂಡಿದೆ ಅಂತ. ಕುಂಡಲಿನಿ ಅಂತಂದ್ರೆ ಆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ನಮ್ಮ ಒಳಗಡೆನೆ ಇರುವಂತಹ ಒಂದು ಮಲಗಿಕೊಂಡಿರುವಂತಹ ಒಂದು ಶಕ್ತಿ, ಅದನ್ನ ನಾವು ಸಾಧನೆ ಮುಖಾಂತರ ನಾವು ಎಚ್ಚರಗೊಳಿಸಬಹುದು ಅನ್ನುವಂಥದ್ದು. ತುಂಬಾ ಡೀಟೇಲ್ ಆಗಿ ಹೋಗೋದು ಬೇಡ, ಬಟ್ ಈ ರಾಮಾಯಣಕ್ಕೆ ತಕ್ಕಂತೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ರಾವಣ ಅದನ್ನ ಹಿಡಿದಿಟ್ಟುಕೊಳ್ತಾನೆ ಅಂತ. ಇವಾಗ ಒಂದು ಇನ್ನೊಂದು ಎನಾಲಜಿ, ಚಕ್ರಗಳು ಮತ್ತೆ ತತ್ವಗಳನ್ನು ನೋಡಿದಾಗ ಮೂಲಾಧಾರ ಚಕ್ರಕ್ಕೆ ಹೊಂದಿಕೊಂಡಿರುವಂಥದ್ದು ಭೂತತ್ವ, ಎರಡನೆಯದು ಜಲತತ್ವ ಸ್ವಾಧಿಷ್ಠಾನ ಚಕ್ರ, ಮೂರನೆಯದು ಅಗ್ನಿತತ್ವ ಆ ಮಣಿಪುರ ಚಕ್ರ. ಸೊ ರಾವಣ ಅಪಹರಿಸ್ಕೊಂಡು ಹೋಗ್ತಾನೆ ಅಂತ ಆದ್ರೆ ಸಮುದ್ರ ದಾಟ್ಕೊಂಡು ಹೋದ್ನಲ್ವಾ, ಸೊ ಅಲ್ಲಿ ಜಲತತ್ವ ಅಂದ್ರೆ ಎರಡನೇ ಸ್ವಾಧಿಷ್ಠಾನ ಚಕ್ರ ಉಪಯೋಗಿಸ್ಕೊಂಡು, ಅಂದ್ರೆ ಅಲ್ಲಿರುವಂತಹ ಜಲತತ್ವವನ್ನ ದಾಟ್ಕೊಂಡು ಅವನಲ್ಲಿರುವಂತಹ ಡಿಸೈರ್ಗೋಸ್ಕರ ಎರಡನೇ ಚಕ್ರ ಯಾವುದು? ಸ್ವಾಧಿಷ್ಠಾನ ಚಕ್ರ, related to our worldly pressures pleasures, ಜಗತ್ತಿನ ಆ ಆಸೆಗಳಿಗೆ ಹೊಂದಿಕೊಂಡಂತೆ ಇರುವಂತಹ ಸ್ವಾಧಿಷ್ಠಾನ ಚಕ್ರ. ಸೊ ಅದನ್ನ ದಾಟ್ಕೊಂಡು ಅವನು ಮೂಲಾಧಾರಕ್ಕೆ ತಗೊಂಡು ಹೋಗ್ತಾನೆ ಅನ್ನುವಂಥದ್ದು. ಸೊ ಇವಾಗ ಅಹಮ್ಮು ಸಮುದ್ರದಿಂದ ದಾಟ್ಕೊಂಡು ಆ ಸೀತೆಯನ್ನ ಕರ್ಕೊಂಡು ಹೋಗ್ತಾನೆ. ಇವಾಗ ರಾಮನಿಗೆ ಸೀತೆನ ವಾಪಸ್ ಕರ್ಕೊಂಡು ಬರ್ಬೇಕು ಅಂತಾದ್ರೆ ಲಕ್ಷ್ಮಣನ ಸಹಾಯ ಬೇಕು. ಸೊ ಲಕ್ಷ್ಮಣ ಅಥವಾ ಲಕ್ಷ ಲಕ್ಷ ಅಥವಾ ಆ ಏನ್ ಹೇಳ್ಬೋದು, ಫೋಕಸ್ ಅನ್ನುವಂಥದ್ದು, ಚಿತ್ತದಲ್ಲಿ ಒಂದು ರೀತಿಯ ಕಾನ್ಸಂಟ್ರೇಷನ್ ಬರ್ಬೇಕಾಗುತ್ತೆ. ಸೊ ಲಕ್ಷ್ಮಣನ ಸಹಾಯ ಬೇಕಾಗುತ್ತೆ ರಾಮನಿಗೆ. ಅಷ್ಟು ಮಾತ್ರ ಸಾಕಾಗುದಿಲ್ಲ, ನಾವು ಸತೋಗುಣಿ ಆಗಿರ್ಬೇಕು, ರಾಮ ಅದು ಇದ್ದೇ ಇದ್ದಾನೆ. ಸೆಕೆಂಡ್ ಪಾರ್ಟ್ ಏನು, ಹನುಮಂತನು ಬೇಕಾಗ್ತದೆ.
ತುಂಬಾ ಬಲಶಾಲಿಯಾದಂತಹ ರಾಕ್ಷಸರೊಂದಿಗೆ ಹೋರಾಡಿ ಮತ್ತು ಅವರ ದಾರಿಯನ್ನ ತೆರವುಗೊಳಿಸಿದಂತಹ ಒಬ್ಬ ವ್ಯಕ್ತಿ, ಅದು ಹನುಮಂತ. ಸೊ ಯಾರಿದು? ವಾಯುವಿನ ಮಗ. ಸೊ ಹನುಮಂತ ಪ್ರಾಣದೇವರು ಅಂತ ಹೇಳ ಹೇಳೋದನ್ನ ನೀವು ಕೇಳಿರ್ತೀರಿ, ರೈಟ್? ಸೊ ಹನುಮಂತನ ಸಹಾಯ ಪಡ್ಕೊಂಡು ಹನುಮಂತ ಎಲ್ಲಿ ಬರ್ತಾನೆ? ವಾಯು ತತ್ವ ಅಂದ್ರೆ ಹೃದಯದ ಭಾಗದ ಹತ್ರ, ಆ ನಾಲ್ಕನೆಯ ಚಕ್ರ, ಅದರ ಸಹಾಯವನ್ನ ಪಡ್ಕೊಂಡು ಆ ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ಏನಂತಂದ್ರೆ ಉಪನಿಷತ್ತುಗಳಲ್ಲಿ ಕೂಡ ಪ್ರಾಣನು ರಾಕ್ಷಸರೊಂದಿಗೆ ಹೋರಾಡಿ ನಾಶಪಡಿಸುವಂತಹ ಸಾಮರ್ಥ್ಯವನ್ನ ಹೊಂದಿರ್ಬೋದು. ಸೊ ಪ್ರಾಣಕ್ಕೆ ಹೊಂದಿಕೊಂಡ ಹಾಗೆ. ಸೊ ಅಲ್ಲಿ ಹನುಮಂತನನ್ನ ನಾವು ಕಂಪೇರ್ ಮಾಡ್ತೇವೆ. ಸೊ ಇವಾಗ ಮೂರು ಜನ ಸೇರ್ಕೊಂಡು ರಾಮ, ಲಕ್ಷ್ಮಣ ಮತ್ತು ಹನುಮಂತ ಸ್ವಾಧಿಷ್ಠಾನ ಚಕ್ರವನ್ನ ದಾಟ್ಕೊಂಡು, ಅಂದ್ರೆ ನಮ್ಮ ರಾಮೇಶ್ವರಂದಿಂದ ಸಮುದ್ರವನ್ನ ದಾಟ್ಕೊಂಡು ಲಂಕೆಗೆ ಹೋಗ್ಬೇಕು. ಅಲ್ಲಿ ರಾಮ ಎಂದು ಬರೆದಂತಹ ಕಲ್ಲುಗಳಿಂದ ಸೇತುವೆಯನ್ನ ನಿರ್ಮಿಸಬೇಕು ಅನ್ನುವಂಥದ್ದು. ಅಲ್ಲಿ ಏನರ್ಥ ಅಂದ್ರೆ ಸ್ಪೆಷಲ್ ಮೀನಿಂಗ್, ಕುಂಡಲಿಯನ್ನ ಜಾಗೃತಗೊಳಿಸ್ಲಿಕ್ಕೆ ನಮ್ಮಲ್ಲಿ ಶುದ್ಧ ಭಕ್ತಿ ಬೇಕು. ಕೇವಲ ನಾವು ಕೆಲಸ ಮಾಡಿದ್ರೆ, ಅಂದ್ರೆ ಸಾಧನೆ ಮಾಡಿದ್ರೆ ಮಾತ್ರ ಸಾಕಾಗುವುದಿಲ್ಲ, ಅದರ ಜೊತೆಗೆ ನಮ್ಗೆ ಈ ಎರಡರ ಸಹಾಯ ಕೂಡ ಬೇಕಾಗುತ್ತೆ. ಸೊ ಅವರು ಹೋಗಿ ರಾವಣನನ್ನ ಸೋಲಿಸ್ತಾರೆ ಮತ್ತು ಸೀತೆಯನ್ನ ಕರ್ಕೊಂಡ್ ಬರ್ತಾರೆ. ಸೊ ವಾಪಸ್ ಬರುವಾಗ್ಲೂ ಕೂಡ ಸೀತೆ ಅಗ್ನಿ ಪರೀಕ್ಷೆ ಅಂತ ನೀವು ಕೇಳಿರ್ತೀರಿ. ಮತ್ತೆ ರಾಮನ ಜೊತೆ ಸೇರ್ಬೇಕು ಅಂತಾದ್ರೆ ಅವಳೊಬ್ಳು ಅಗ್ನಿ ಅಗ್ನಿ ಪರೀಕ್ಷೆಯನ್ನ ಕೊಡಬೇಕಾಗುತ್ತೆ ಅಂತ. ಸೊ ಅಂತರಂಗದಲ್ಲಿನ ಅಗ್ನಿ ಶುದ್ಧವಾಗಿದೆ ಅನ್ನೋದನ್ನ ತೋರ್ಸೋದಿಕ್ಕೆ. ಸೊ ಅಗೈನ್ ಅಗ್ನಿ ತತ್ವ ಇರುವಂತದ್ದು ಮಣಿಪುರ ಚಕ್ರ. ಸೊ ಇದೊಂದು ಹೊಸ ಇನ್ನೊಂದು ಪರ್ಸ್ಪೆಕ್ಟಿವ್ ನಿಮ್ಮಲ್ಲಿ ತಂದಿದೆ ಅಂತ ನಾನು ಭಾವಿಸ್ತೇನೆ. ಇನ್ ಕೇಸ್ ನಮ್ಮಲ್ಲಿ ಆ ಫೇತ್ ಇಲ್ಲ ಅಂತ ಆದ್ರೆ, ಸೀತೆಯಲ್ಲಿ ಇದ್ದಂತಹ ಶ್ರದ್ಧೆ, ಫೇತ್, ನಂಬಿಕೆ ಇಲ್ಲ ಅಂತಾದ್ರೆ ನಾವು ಆ ಬೆಂಕಿಯಲ್ಲೇ ಸುಟ್ಟು ಹೋಗುವಂತಹ ಸಾಧ್ಯತೆ ಇದೆ. So she was very pure. ಆ ಕಾರಣಕ್ಕೋಸ್ಕರ ಅಗ್ನಿ ಪರೀಕ್ಷೆಯನ್ನ ದಾಟ್ಕೊಂಡು ಮೇಲೆ ಬರ್ಲಿಕ್ಕೆ ಸಾಧ್ಯ ಆಯ್ತು, ರಾಮನ ಜೊತೆ ಸೇರ್ಲಿಕ್ಕೆ ಸಾಧ್ಯ ಆಯ್ತು. ಸೊ ಅಲ್ಲಿಂದ ಮುಂದಕ್ಕೆ ಆ ಹನುಮಂತ ಅವ್ರನ್ನ ಅಯೋಧ್ಯೆಗೆ ಕರ್ಕೊಂಡು ಹೋಗ್ತಾನೆ ಅನ್ನುವಂಥದ್ದು. ಸೊ ಅಯೋಧ್ಯೆಗೆ ಮತ್ತೆ ಹೃದಯ ಚಕ್ರಕ್ಕೆ ಹೊಂದಿಕೊಂಡಂತೆ ಇರುವಂತಹ ಜಾಗ, ಮತ್ತೆ ಅಲ್ಲಿ ಪ್ರಾಣವನ್ನ, ಪ್ರಾಣ ಅಂದ್ರೆ ವಾಯು ತತ್ವದ ಹೋಲಿಕೆಯನ್ನ ನಾವು ಮಾಡಬಹುದು, ಯಾಕಂದ್ರೆ ಹನುಮಂತ ಕರ್ಕೊಂಡು ಬರ್ತಾನೆ ಅನ್ನುವಂಥದ್ದು. ಸೊ ವಾಯು ತತ್ವ ಅನಾಹತ ಚಕ್ರ ಅಗ್ನಿ ಪರೀಕ್ಷೆಯನ್ನು ದಾಟಿದ ನಂತರ ನಿಮ್ಮ ಮಾರ್ಗವು ಬಹಳ ಸುಲಭವಾಗುತ್ತೆ. ಅಲ್ಲಿಂದ ಮುಂದಕ್ಕೆ ಆಕಾಶ ತತ್ವಕ್ಕೆ ನಾವು ತಗೊಂಡು ಹೋಗೋದು ತುಂಬಾ ಅನುಕೂಲ ಆಗತ್ತೆ. ಅದರಿಂದ ರಾಮ ರಾಜ್ಯವನ್ನ ಆಳ್ತಾನೆ, ಆಕಾಶ ತತ್ವವನ್ನ ಅದು ಪ್ರತಿನಿಧಿಸ್ತದೆ. ಸೊ ಇದೊಂದು ಇನ್ನೊಂದು ರೀತಿಯ ಪರ್ಸ್ಪೆಕ್ಟಿವ್. ಸೊ ಯಾರಿಗೆಲ್ಲ ಈ ಒಂದು ಹೊಸ ಪರ್ಸ್ಪೆಕ್ಟಿವ್ ಇಷ್ಟ ಆಯ್ತು, please type yes and it was it new. ಇದರ ಬಗ್ಗೆ ನೀವು ಯಾರಾದ್ರೂ ಏನಾದ್ರೂ ಕಮೆಂಟ್ ಮಾಡೋರಿದ್ರೆ you can also unmute. ನಿಮ್ಗೆ ಹೇಗೆ ಅನ್ನಿಸ್ತು? ಇನ್ಫ್ಯಾಕ್ಟ್ ಈ ಒಂದು ಸ್ಟೋರಿ ನನ್ನ ಹತ್ರ ತುಂಬಾ ಸಮಯದಿಂದ ನಾನು ಶೇರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಇವತ್ತು ಅದಕ್ಕೊಂದು ಒಳ್ಳೆ ದಿನ ಸಿಕ್ತು. So thank you, thank you.